ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ.
ಇವತ್ತು ಮೊದಲನೇ ಆಷಾಢ ಶುಕ್ರವಾರ ದಿನ ವೈಭವ ಲಕ್ಷ್ಮಿ ಪೂಜೆ ಮಾಡಿದ್ದೀನಿ. ಯಾವ ಥರ ಪೂಜೆ ಮಾಡಿದ್ದೀನಿ ಅನ್ನೋದು ನಿಮಗೆ ತೋರಿಸ್ತೀನಿ. ಹೊಸ ಮನೆಯಲ್ಲಿ ಮೊದಲು ಲಕ್ಷ್ಮೀ ಪೂಜೆ, ಲಕ್ಷ್ಮೀ ವ್ರತನೇ ಮಾಡಬೇಕು ಅಂತ ಹೇಳಿ ಶುರು ಮಾಡಿದ್ದೀನಿ. ನಾನು ಯಾವಾಗಲೂ ಕಾರ್ತಿಕ್ ಮಾಸದಲ್ಲಿ ಮಾಡ್ತಾ ಇದ್ದಿದ್ದು, ಯಾಕಂದರೆ ಆವಾಗ ಒಂದು ತಿಂಗಳು ಪೂರ್ತಿ ಮನೇಲೂ ಕೂಡ ನಾನ್ ವೆಜ್ ಮಾಡೋದಿಲ್ಲ, ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಮಾಡ್ತಾಯಿದ್ದೆ. ಈ ಸಲನೇ ಮೊದಲು ಹೊಸ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ ಹೇಳಿ ವೈಭವ ಲಕ್ಷ್ಮೀ ಪೂಜೆನ ಆಷಾಢ ಮಾಸದಲ್ಲಿ ಶುರು ಮಾಡಿದ್ದೀನಿ. ಸಿಂಪಲಾಗೆ ಮಾಡಿರೋದು, ನಿಮ್ಗೆ ಹೇಗೆ ತೋರಿಸಿದ್ದೀನೋ ನಾನು ಹಾಗೆ ಮಾಡಿರೋದು. ಮತ್ತು ಈ ಸೀರೆ ಕೂಡ ಅಷ್ಟೇ, ಇದು ವೈಟ್ ಕಲರ್ ಕಾಟನ್ ಸ್ಯಾರಿ. ಇದನ್ನು ಬರೀ ನಾನು ಪೂಜೆಗೆ ಮಾತ್ರನೇ ಉಡೋದು. ಇದೇ ಥರ ಇನ್ನೊಂದು ಎರಡು ಮೂರು ಸೀರೆ ನಾನು ಸಪ್ರೇಟಾಗಿ ಎತ್ತಿಟ್ಬಿಟ್ಟಿದ್ದೀನಿ. ಲಾಸ್ಟ್ ವಾರ ಉಟ್ಕೊಳ್ಳೋದಕ್ಕೆ ಇದೇ ಥರ ಒಂದು ಕ್ರೀಮ್ ಕಲರ್ದು ರೇಷ್ಮೆ ಸೀರೆ, ಅದನ್ನು ಕೂಡ ಸಪ್ರೇಟಾಗಿ ಇಟ್ಟಿರ್ತೀನಿ. ವೈಭವ ಲಕ್ಷ್ಮಿ ಪೂಜೆ ಲಾಸ್ಟ್ ವಾರ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಆ ಸೀರೆ ಮಾತ್ರ ಉಟ್ಟಿರ್ತೀನಿ. ಆ ಸೀರೆ ನಿಮಗೆ ತೋರಿಸ್ತೀನಿ ಇವಾಗ. ಈ ಥರ ಪೂಜೆಗೆ ಅಂಥೇಳಿ ಸೀರೆಗಳನ್ನು ಸಪ್ರೇಟಾಗಿ ಇಟ್ಕೊಂಬಿಡಿ, ತುಂಬ ಒಳ್ಳೆಯದು. ಯಾವಾಗಲೂ ಮಡಿಯಾಗಿರುತ್ತೆ. ಮತ್ತು ನಾವು ಬರೀ ಪೂಜೆಗೆ ಮಾತ್ರನೇ ಉಡೋದ್ರಿಂದ ತುಂಬಾ ಒಳ್ಳೆಯದು.
ಹಾಗೆ ವ್ಯೂವರ್ಸ್ ಒಬ್ಬರು ಕೇಳಿದ್ರಿ, ಪೂಜೆಗೆ ಅಂತ ಸ್ವಲ್ಪ ಹೊತ್ತು ಆ ಸೀರೆ ಉಟ್ಟಿರ್ತೀವಿ, ಅದನ್ನು ಮತ್ತೆ ವಾಶ್ ಮಾಡಬೇಕಾ? ಯಾಕಂದರೆ ಇನ್ನೊಂದು ಸಲ ನಾವು ಆ ಸೀರೆ ಉಟ್ಕೊಳ್ತೀವಿ ಅಂದರೆ ಅದನ್ನು ಹಾಗೆ ಉಡ್ಬೋದಾ ಅಥವಾ ವಾಶ್ ಮಾಡಿ ಉಡಬೇಕಾ ಅಂತ ಕೇಳಿದ್ರಿ. ಯಾವಾಗಲೂ ಅಷ್ಟೇ, ರೇಷ್ಮೆ ಬಟ್ಟೆಗಳಿಗೆ ಮಾತ್ರ ಯಾವುದೇ ದೋಷ ಇಲ್ಲ. ಅದು ಬಿಟ್ಟು ನಾವು ಬೇರೆ ಇನ್ಯಾವುದೇ ಬಟ್ಟೆಗಳನ್ನ ಸೀರೆಗಳನ್ನ ಹಾಕ್ಕೊಂಡ್ರು ಕೂಡ ಅದನ್ನು ವಾಶ್ ಮಾಡಬೇಕು. ಈಗ ನಾನು ಕೂಡ ಅಷ್ಟೇ ಪೂಜೆಗೆ ಮಾತ್ರ ಈ ಕಾಟನ್ ಸ್ಯಾರಿ ಉಟ್ಕೊಂಡಿರ್ತೀನಿ, ಮತ್ತು ಅದನ್ನು ವಾಶ್ ಮಾಡಿನೇ ನೆಕ್ಸ್ಟ್ ಟೈಮ್ ಕೂಡ ಉಡೋದು. ಇದು ಹಿಂದಿನ ದಿನದ ವಿಡಿಯೋ, ಅಂದರೆ ಗುರುವಾರದ ದಿನ ಎಲ್ಲ ನಾನು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಈ ಥರ ಇಟ್ಟಿದ್ದೀನಿ. ಗುರುವಾರ ಮಧ್ಯಾಹ್ನ ಮೂರುವರೆಗೆ ರಾಹುಗಾಲ ಮುಗಿಯುತ್ತೆ. ಮೂರುವರೆ ಮೇಲೆ ನಾನು ದೇವ್ರ ಸಾಮಾನೆಲ್ಲ ತೆಗೆದು ತೊಳೆದಿಟ್ಟಿರೋದು. ರಂಗೋಲಿನೂ ಹಿಂದಿನ ದಿನನೇ ಹಾಕಿದ್ದೀರಾ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ನನಗಿದು ಅಭ್ಯಾಸ ಆಗ್ಬಿಟ್ಟಿದೆ. ಈಗ ನಾವು ಕೆಲ್ಸಕ್ಕೆ ಹೋಗೋರಾಗಿರೋದ್ರಿಂದ ಎಲ್ಲನೂ ಅವತ್ತೇ ಮಾಡ್ಕೊಳ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಅಲ್ಲದೆ ಕೆಲವ್ರಿಗೆ ಮನೇಲಿ ಯಾರೂ ಹೆಲ್ಪ್ ಮಾಡೋರು ಇರಲ್ಲ, ಅಂದರೆ ಹೆಣ್ಣು ಮಕ್ಕಳಾಗಲಿ ಅಥವಾ ಬೇರೆ ಚಿಕ್ಕ ಮಕ್ಕಳಾಗಲಿ ಇನ್ಯಾವುದೇ ರೀತಿ ಹೆಲ್ಪ್ ಮಾಡೋರು ಇರಲ್ಲ. ಏನಾದರೂ ಒಂದು ವಸ್ತುನ ಮರೆತು ಕೂತ್ಕೊಂಡ್ಬಿಟ್ರೆ ಮತ್ತೆ ಅದು ಬೇಕು ಅಂದರೆ ಅವರೇ ಎದ್ದೋಗಿ ತೊಗೊಳ್ಬೇಕು. ನನಗೂ ಕೂಡ ಹಾಗೇನೆ. ಹಾಗಾಗಿ ಎಲ್ಲನೂ ಕೂಡ ನಿಧಾನವಾಗಿ ಹಿಂದಿನ ದಿನ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಮಾರನೇ ದಿನ ಪೂಜೆಗೆ ಅನುಕೂಲ ಆಗುತ್ತೆ, ಮತ್ತು ಸಮಯಕ್ಕೆ ಸರಿಯಾಗಿ ಪೂಜೆ ಮಾಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ಈ ರೀತಿ ಆದಷ್ಟು ಹಿಂದಿನ ದಿನನೇ ರೆಡಿ ಮಾಡಿಟ್ಬಿಡ್ತೀನಿ. ಮತ್ತು ವೀವರ್ಸ್ ಒಬ್ಬರು ಕೇಳಿದ್ರಿ, ಸಂಜೆ ಮೇಲೆ ಅಥವಾ ರಾತ್ರಿ ಹೊತ್ತು ದೇವ್ರ ಸಾಮಾನುಗಳನ್ನ, ಪೂಜಾ ಸಾಮಾನುಗಳನ್ನ ತೊಳಿಬಾರ್ದಾ ಅಂತ. ಖಂಡಿತ ತೊಳೆಯೋ ಹಾಗಿಲ್ಲ. ಯಾಕೆ ಅಂತಂದರೆ ರಾತ್ರಿ ಹೊತ್ತು ದೇವರು ಕೂಡ ನಿದ್ರೆ ಮಾಡುವಂಥ ಸಮಯ, ಆ ಸಮಯದಲ್ಲಿ ತೊಂದರೆ ಆಗಬಾರ್ದು ಅಂತ ಹೇಳಿ ರಾತ್ರಿ ಹೊತ್ತು ತೊಳಿಬಾರ್ದು ಅಷ್ಟೇ. ಮಧ್ಯಾಹ್ನನೋ ಅಥವಾ ಸಂಜೆ ತೊಳಿಬೋದು. ತೊಳೆದು ಅದನ್ನೆಲ್ಲ ನೀವು ಜೋಡಿಸೋದಾದರೆ ಜೋಡಿಸಿ ಹಾಗೆ ಬಿಡೋ ಹಾಗಿಲ್ಲ, ದೇವರ ಮುಂದೆ ದೀಪ ಹಚ್ಚಲೇಬೇಕು. ಈ ರೀತಿ ಬೊಟ್ಟೆಲ್ಲ ಇಟ್ಟು ನೀವು ರೆಡಿ ಮಾಡಿಟ್ಟಿರ್ತೀರ. ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತಂದರೆ ಬೆಳಗ್ಗೆ ನಾವೆದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡಿಕೊಂಡು ಆಗ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತೀವಿ ಅಂದರೆ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಆದಷ್ಟು ಹಿಂದಿನ ದಿನ ಈ ರೀತಿ ಜೋಡಿಸಿ ಕಳಸ ಮಾತ್ರ ಮಾರನೇ ದಿನ ಬೆಳಗ್ಗೆ ಇಟ್ಕೊಳ್ಳೋ ಥರ ನೀವು ಸಿದ್ಧತೆ ಮಾಡಿ ಇಟ್ಕೊಳ್ತೀರ ಅಂದರೆ ಖಂಡಿತ ಮಾಡ್ಕೋಬೋದು. ಆದರೆ ರಾತ್ರಿನೇ ಈ ರೀತಿ ಜೋಡಿಸಿ ಇಡೋದಾದರೆ ದೀಪ ಹಚ್ಚಲೇಬೇಕು. ದೀಪ ಹಚ್ಚಿ ಊದ್ಬತ್ತಿ ಹಚ್ಚಿ ಇಡಬೇಕು. ನೀವೇನು ಜೋಡಿಸಲ್ಲ, ಹಾಗೆ ತೊಳೆದು ಒಂದು ಕಡೆ ಇಡ್ತೀವಿ ಅಂದರೆ ಖಂಡಿತ ಆ ರೀತಿ ಇಟ್ಟು ಬೆಳಗ್ಗೆ ಬೇಕಾದರೆ ಎಲ್ಲ ನೀವು ಈ ರೀತಿ ಜೋಡಿಸ್ಕೋಬೋದು. ಹಾಗೆ ನಮ್ಮ ಮನೇಲಿರುವಂಥ ಲಕ್ಷ್ಮಿ ಮೊಗಸಿರಿ ಹೊಸದು ತೊಗೊಂಡ್ರಾ ಅಂತ ಎಲ್ಲ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಹಳೆ ಮೊಗಸಿರಿನೇ ಚೆನ್ನಾಗಿದೆ. ಆ ಹಿಂದೆಗಡೆ ಇರುವಂಥ ಈ ಕೊಂಡಿ ಏನಿದೆಯಲ್ಲ ಅದು ಮಾತ್ರ ಬೆಸಿಗೆ ಬಿಟ್ಟು ಹೋಗಿತ್ತು. ಗೃಹ ಪ್ರವೇಶ ಟೈಮಲ್ಲೇ ಬೆಸಿಗೆ ಬಿಟ್ಟೋಗ್ಬಿಟ್ಟಿತ್ತು. ಅವತ್ತು ಹೇಗೋ ಒಂದು ಸ್ವಲ್ಪ ದಾರ ಕಟ್ಟಿ ಕಳಸಕ್ಕೆ ಹಾಕಿದ್ವಿ. ಅದಾದಮೇಲೆ ಅದನ್ನು ಬೆಸಸಿ ಮತ್ತು ಅವರು ಪಾಲಿಷ್ ಮಾಡಿ ಕೊಟ್ಟಿದ್ದಾರೆ ಅಷ್ಟೇ. ಚೆನ್ನಾಗಿದೆ, ಎಲ್ಲೂ ಕೂಡ ಏನು ಭಿನ್ನ ಆಗಿಲ್ಲ. ಒಂದು ವೇಳೆ ಏನಾದರೂ ಆ ರೀತಿ ಬದಲಾಯಿಸಬೇಕು ಅಂತ ಅಂದರೂ ಕೂಡ ನಾನು ಇದನ್ನು ಮಾತ್ರ ಹಾಕಿ ಹೊಸದು ತೊಗೊಳೋದಿಲ್ಲ. ಇದನ್ನು ಹಾಗೆ ಇಟ್ಕೊಂಡು ಬೇಕಾದರೆ ಇನ್ನೊಂದು ಹೊಸದು ತೊಗೊಳ್ತೀನಿ. ಹದಿನೈದು ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ, ನಾನಂತೂ ಇದನ್ನು ಹಾಕೋಕ್ಕೋಗೋದಿಲ್ಲ. ಹಾಗೆ ಇವತ್ತು ನೈವೇದ್ಯಕ್ಕೆ ಕಡಲೆಬೇಳೆ ಪಾಯಸ ಮತ್ತು ಸ್ವಲ್ಪ ಪುಳಿಯೋಗರೆ, ಕೋಸಂಬರಿ ಇದಿಷ್ಟನ್ನು ಮಾಡಿದ್ದೀನಿ. ಅದ್ರ ಜೊತೆಗೆ ಮನೇಲೇ ಇರುವಂಥ ಸ್ವಲ್ಪ ಹಣ್ಣುಗಳನ್ನು ಪೂಜೆಗೆ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ನಾನು ಪೂಜೆ ಶುರು ಮಾಡೋಷ್ಟೊತ್ತಿಗೆ ಕರೆಕ್ಟಾಗಿ ಐದು ಗಂಟೆ ನಲವತ್ತು ನಿಮಿಷ, ಆರು ಗಂಟೆಗೂ ಮೊದಲು ಪೂಜೆನ ಶುರು ಮಾಡಿದ್ದೀನಿ. ಐದೂವರೆಯಿಂದ ಆರೂವರೆ ಒಳಗಡೆ ಪೂಜೆನ ಶುರು ಮಾಡ್ಬೋದು, ಅದು ಗೋಧೂಳಿ ಸಮಯ ಆಗಿರುತ್ತೆ. ಹೊಸಲಿಗೆ ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕಿ, ಹೊಸ್ಲತ್ರ ದೀಪ ಹಚ್ಚಿ, ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ, ಹೊಸ್ಲತ್ರ ಕೂಡ ಸಾಂಬ್ರಾಣಿ ಧೂಪ ಎಲ್ಲನೂ ಕೂಡ ಇಟ್ಟಿದ್ದೀನಿ. ಯಾಕಂದರೆ ಮನೆ ಒಳಗಡೆ ಹೊರಗಡೆ ಒಂದು ರೀತಿ ಪರಿಮಳನೂ ಚೆನ್ನಾಗಿರುತ್ತೆ, ಪಾಸಿಟಿವ್ ಎನರ್ಜಿ ಕೂಡ ಹೆಚ್ಚಾಗಿರುತ್ತೆ. ರಂಗೋಲಿ ಹೇಗಿದೆ ಅಂತ ಹೇಳಿ ತುಂಬ ಸಿಂಪಲಾಗೇ ಹಾಕಿದ್ದೀನಿ. ಮತ್ತು ಇದೊಂದು ತೋರಣ ತುಂಬ ಇಷ್ಟ ಆಯಿತು. ಇದು ಕೂಡ ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಿ ಗಿಫ್ಟ್ ಬಂದಿರೋದು. ಮೇಲೆ ಹಾಕಿರುವಂಥ ಗಣಪತಿ ಕೂಡ ಅಷ್ಟೇ, ಅದು ಮನೆಯ ಗೃಹ ಪ್ರವೇಶ ಟೈಮಲ್ಲಿ ಗಿಫ್ಟ್ ಬಂದಿರೋದು. ಹಾಗೆ ಮೇನ್ ಡೋರ್ ಮೇಲೆ ಬರೀ ಸ್ವಸ್ತಿಕ್ ಮಾತ್ರ ಬರೆದಿದ್ದೀನಿ, ಒಂದೇ ಒಂದು ಹೂವಿಟ್ಟು ಈ ಥರ ಅಲಂಕಾರ ಮಾಡಿದ್ದೀನಿ.
ಅಕ್ಷತೆ, ಬಿಡಿ ಹೂಗಳು, ವ್ರತದ ಬುಕ್ಕು, ಊದ್ಬತ್ತಿ, ಕರ್ಪೂರ, ಮತ್ತು ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಪಂಚಪತ್ರೆಯಲ್ಲಿ ನೀರು, ಒಂದು ಪ್ಲೇಟು, ಮತ್ತಿಲ್ಲಿ ಬೆಟ್ಟದ ನೆಲ್ಲಿಕಾಯಿ ದೀಪ. ನನಗೆಲ್ಲಿ ಬೆಟ್ಟದ ನೆಲ್ಲಿಕಾಯಿ ಕೂಡ ಇವತ್ತು ಸಿಕ್ತು ಮೊದಲನೇ ವಾರನೇ, ತುಂಬಾ ಖುಷಿಯಾಯಿತು. ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಸಿಂಪಲ್ಲಾಗಿ ಪೂಜೆಗೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಮತ್ತು ಒಂದಷ್ಟು ಬದಲಾವಣೆಗಳು ಕೂಡ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ವೀವರ್ಸ್ ಎಲ್ಲ ಕೇಳಿದ್ದೀರಾ, ಫೋಟೋ ಎಲ್ಲ ಮೇಲ್ಗಡೆ ಯಾವ ಥರ ನೀವು ಇಟ್ಟಿದ್ದೀರಾ ಅದನ್ನೆಲ್ಲ ಡೀಟೇಲಾಗಿ ತೋರಿಸಿ ಅಂತ ಖಂಡಿತ ಹೇಳ್ತೀನಿ. ಸ್ವಲ್ಪ ಡೀಟೇಲಾಗಿ ಹೇಳಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಮತ್ತು ನೀವು ಕೂಡ ಏನಾದ್ರು ಚೇಂಜಸ್ ಮಾಡ್ಕೋಬೇಕು ಅಂತಿದ್ರೆ ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾಡ್ಕೋಬೋದು. ಫೋಟೋ ಕೆಳಗಡೆ ಇದ್ದಾಗ ನನಗೇನು ತೊಂದರೆ ಆಗ್ತಾ ಇರಲಿಲ್ಲ. ಕಳಸದ ಕೆಳಗಡೆ ಪೀಠ ಇಟ್ಟು ಕಳಸ ಇಟ್ಟಾಗ ಅದು ತುಂಬ ಹೈಟ್ ಆಗ್ತಾಯಿತ್ತು, ಫೋಟೋ ಫುಲ್ ಕವರ್ ಆಗ್ತಾಯಿತ್ತು. ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ನಾನು ದೇವ್ರ ಮನೆಯಲ್ಲೇ ಲಕ್ಷ್ಮಿ ಕೂರಿಸೋದ್ರಿಂದ ಫೋಟೋ ಫುಲ್ ಕವರ್ ಆಗಿಬಿಡುತ್ತೆ, ಕಾಣಿಸೋದಿಲ್ಲ. ಹಾಗಾಗಿ ಫೋಟೋ ಸ್ವಲ್ಪ ಮೇಲ್ಗಡೆ ಕಟ್ಟಬೇಕು ಅಂತ ಹೇಳಿ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಹಾಗೆ ನೋಡಿ ಇಲ್ಲಿ ನಮ್ಮ ಮನೆಯ ವೈಭವ ಲಕ್ಷ್ಮಿಯನ್ನು ತುಂಬ ಸಿಂಪಲ್ಲಾಗಿ ಇರೋ ಜಾಗದಲ್ಲೇ ಚಿಕ್ಕದಾಗಿ ಸಿಂಪಲ್ಲಾಗಿ ನಾನು ರೆಡಿ ಮಾಡಿದ್ದೀನಿ. ಕಳಸದ ಬಗ್ಗೆ ಎಷ್ಟೆಲ್ಲ ಕನ್ಫ್ಯೂಷನ್ ಇಟ್ಕೊಳ್ತೀರಲ್ವ, ತೆಂಗಿನಕಾಯಿ ಕಳಸ ಇಡಲೇಬೇಕು ಅಂತ. ಈಗ ನೋಡಿ, ನಾವು ಪ್ರತಿದಿನ ಇಡುವಂಥ ಕಳಸ ಕೂಡ ತೆಂಗಿನಕಾಯಿ ಕಳಸನೇ. ಯಾರೆಲ್ಲ ತೆಂಗಿನಕಾಯಿ ಕಳಸ ಇಡಲ್ವೋ ಅಂಥವ್ರು ಬೇಕಾದರೆ ವೈಭವ ಲಕ್ಷ್ಮಿಗೆ ತೆಂಗಿನಕಾಯಿ ಕಳಸ ಇಟ್ಕೊಳ್ಳಿ, ಅದ್ರ ಮೇಲೆ ಬ್ಲೌಸ್ ಪೀಸು ಬಳೆ ಎಲ್ಲ ಹಾಕ್ತೀರಾ. ಕಳಸದ ಅಲಂಕಾರ ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ಆ ಪುಸ್ತಕದಲ್ಲಿರೋ ನಿಯಮಗಳನ್ನ ಸರಿಯಾಗಿ ಓದಿ ಅರ್ಥ ಮಾಡ್ಕೊಳ್ಳಿ. ನೀರು ತುಂಬಿದ ಕಳಸದ ಮೇಲೆ ಒಂದು ಬಟ್ಲಲ್ಲಿ ದುಡ್ಡು ಅಥವಾ ಯಾವುದಾದ್ರೂ ಚಿನ್ನದ ಒಡವೆನ ಹಾಕಿ ಅದನ್ನು ವೈಭವ ಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡಬೇಕು ಅಂತ ಕೊಟ್ಟಿರೋದು. ನಾನು ಯಾವ ರೀತಿ ಪೂಜೆ ಮಾಡ್ತಾ ಇದ್ದೀನೋ ಅದನ್ನು ನಿಮಗೆ ತೋರಿಸಿದ್ದೀನಿ. ನೀವು ಯಾವ ರೀತಿ ಮಾಡ್ಕೊಂಡು ಬಂದಿದ್ದೀರೋ, ಯಾವ ರೀತಿ ಕಳಸ ಇಡ್ತಾ ಇದ್ದೀರೋ ಅದೇ ಥರನೇ ಇಡಿ. ಯಾವುದೇ ರೀತಿ ಬದಲಾವಣೆ ಮಾಡಬೇಕು ಅಂತ ಏನೂ ಇಲ್ಲ. ಕಳಸದ ಅಲಂಕಾರ ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಹೀಗೆ ಮಾಡಬೇಕು ಅಂತ ಯಾವುದೇ ನಿಯಮಗಳು ಕೂಡ ಇಲ್ಲ. ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅಷ್ಟೇ ಸಾಕು. ಇದಿಷ್ಟು ನಮ್ಮ ಮನೆಯ ಸಿಂಪಲಾಗಿ ಮಾಡಿರುವಂಥ ವೈಭವ ಲಕ್ಷ್ಮಿ ಪೂಜೆ. ಈಗ ಅಕ್ಕಪಕ್ಕದವ್ರನ್ನ ಕುಂಕುಮಕ್ಕೆ ಕರೆದ್ಬಿಟ್ಟು ಬಂದಿದ್ದೀನಿ. ಹೊಸ ಜಾಗ ಅಲ್ವಾ, ಹೆಚ್ಚಿಗೆ ಜನ ಪರಿಚಯ ಆಗಿಲ್ಲ. ಒಂದು ಮೂರ್ನಾಲ್ಕು ಜನನ ಕರೆದಿದ್ದೀನಿ. ಎಷ್ಟು ಜನ ಬರ್ತಾರೋ ನೋಡೋಣ. ದೇವ್ರ ಹತ್ರ ಕೇಳ್ಕೊಂಡಿದ್ದೀನಿ ಕರೆದಿರೋರೆಲ್ಲ ಬರಲಿ ಅಂತ. ಹೊಸ ಜಾಗ ನಮ್ಗೆ ಯಾವ ರೀತಿ ಮುಜುಗರ ಇರುತ್ತೋ ಅವ್ರಿಗೂ ಕೂಡ ಹಾಗೆ ಇರುತ್ತೆ. ನಾನು ಮೂರು ಜನನ ಕರೆದ್ಬಿಟ್ಟು ಬಂದಿದ್ದೆ. ಇನ್ನೊಬ್ಬರು ಎಕ್ಸ್ಟ್ರಾ ಅವರಾಗೆ ಬಂದರು, ತುಂಬ ಖುಷಿ ಆಯಿತು. ಇನ್ನೊಬ್ಬರು ಸ್ವಲ್ಪ ಲೇಟಾಗಿ ಬಂದರು. ಅವರೆಲ್ರಿಗೂ ಕೂಡ ಪ್ರಸಾದ ಹಾಕ್ಕೊಟ್ಟೆ. ಒಬ್ಬರು ಮನೆ ಪ್ರಸಾದ ತಿಂದು ಕುಂಕುಮ ತಗೊಂಡು ತುಂಬ ಖುಷಿಯಿಂದ ಹೋದರು. ನನಗೂ ಕೂಡ ಖುಷಿ ಆಯಿತು, ಕರೆದಿದ್ದ ತಕ್ಷಣ ಬಂದ್ರಲ್ಲ ಅಂತ ಹೇಳಿ. ಇನ್ನು ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ಹೇಳಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?